ಕೇಳ್ರಪ್ಪೋ ಕೇಳ್ರಿ, ಯಾಕ ನಮ್ ಸಾವ್ಕಾರ ಮನಿಗ್ ಬಾ ನಾನಪ್ಪ, ಎಲ್ಲಾರು ಕೂಡ ಬರ್ರಪ್ಪ ಬರ್ರಿ. ಕೇಳ್ರಪ್ಪೋ ಕೇಳ್ರಿ, ಯಾಕ ನಮ್ ಸಾವ್ಕಾರ ಮನಿಗ್ ಬಾ ನಾನು, ಎಲ್ಲಾರು ಕೂಡ ಬರ್ರಪ್ಪ ಬರ್ರಿ. ಕೇಳ್ರಪ್ಪೋ ಕೇಳ್ರಿ, ಯಾಕ ನಮ್ ಸಾವ್ಕಾರ ಮನಿಗ್ ಬಾ ಅನ್ನಕತ್ತಾನ, ಎಲ್ಲಾರು ಕೂಡ ಬರ್ರಪ್ಪ ಬರ್ರಿ.
ಲೇ, ಆ ಸೌಕಾರ ಊರಾಗೆಲ್ಲ ಡಂಗ್ರ ಹೊಡ್ದು ಮನಿಗೆ ಯಾಕೆ ಬಾ ಅಂದಂದೇವ? ಹೋಗಿ ನೋಡಿ ಬರೋಣ ಬರ್ರಿ.
ಬರ್ರಿ.
ಹಾ ಬರ್ರಿ.
ಯಾಕ್ರಿ ಸಾವ್ಕಾರ ಊರಾಗ ಡಂಗ್ರ ಹೊಡ್ಸಿರಲ್ರಿ ಎಲ್ಲಾರು ಬಾ ಅಂತೇಳಿ, ಎದಕ್ರಿ?
ಯಾಕಂದ್ರ ನಾಳೆ ಕುಸ್ತಿ ಇಡಾಕತ್ತೀನಿ. ಆ ಕುಸ್ತಿ ಒಳಗ್ ಯಾರ್ ಗೆಲ್ತಾರ ನನ್ನ ಮಗಳಿಗೆ ಮದ್ವಿ ಮಾಡಿಕೊಡ್ತೀನಿ.
ಹೋರಿಪ್ಪ, ಯಾ ಕುಸ್ತಿ? ಆ ಸಲನು ಕುಸ್ತಿ ಇಟ್ಟಿದ್ರ, ಅವಾಗ ನಮ್ ದೋಸ್ತ ಸೊಂಟ ಮುರ್ಕೊಂಡಾನ, ಇನ್ನ ನಡ್ಯಾಕ ಬರವಲ್ದವನಿಗೆ. ಈ ಸಲನು ಕುಸ್ತಿ ಇಟ್ಟು ಕೈಕಾಲ್ ಮುರ್ಸ್ಬೇಕಂತ ಮಾಡಿದ್ರೇನ?
ಯಾಕೆ ನಿಂದ್ರೊಳಗ್ ಜಿಗಟ್ಟಿಲ್ಲನ?
ಸಾವ್ಕಾರ ನನ್ ತ್ಯಾಳ ಬಾಳ ಜಿಗಟೈತ್ರಿ.
ಸೌಕಾರ ನಂತ್ಯಾಲು ಬಾಳ ಜಿಗಿಟ್ ಐತ್ರಿ.
ಸೌಕಾರ ನನ್ ತಲೆ ಬಾಳ ಜಿಗಿಟ್ ಐತ್ರಿ.
ಸೌಕಾರ ಎಲ್ಲರ ತಿಕ್ಕ ನನ್ ತ್ಯಾಗ ಬಾಳ್ ಜಿಗುಟೈತ್ರಿ.
ಎಲ್ಲಾರ್ಕಿನ ಜಾಸ್ತಿ ನಿನ್ ತಾಲಿ ಜಿಗಟಿದ್ರ ಮತ್ ನಾಳೆ ಆಡಲ್ಲ ಕುಸ್ತಿ.
ಸಾವ್ಕಾರ ನಾಳೆ ನಿಮ್ ಮುಂದ ತೋರಿಸ್ತೀನ್ರಿ, ಇವನ್ಕಿಂತ ಹೆಚ್ಚ ನನ್ ತ್ಯಾಳ ಜಿಗಟೈತಂತ ನಾಳೆ ಮಾಡ್ತೀನ್ರಿ ಇವಂಗ.
ಆಡೋನಿಗೆ ಗೊತ್ತು ಆಟ, ನೋಡೋನಿಗೆ ಗೊತ್ತು ನೋಟ. ನನ್ ಹಿಂದೆ ನಿಂತವ್ರಿಗೇನು ಗೊತ್ತೈತಿ ನನ್ ಶಾ ನೀ ಯಾಕೆ ನನ್ ಬಾಯಿ ಹಿಡ್ದಿಲ್ಲ? ನಾ ನಾಳೆ ಶಾಂತಿಯಿಂದ ಆಟ ಆಡ್ತೀನಿ ಅಂತ ಹೇಳಾಕ್ತಿದ್ದೆ.
ನಾಳೆ ಎಲ್ಲಾ ಕುಸ್ತಿ ಗ್ರೌಂಡ್ನ್ಯಾಗ ತೋರ್ಸಾಕತ್ರಿ, ಶಾಂತಿಯಿಂದ ಆಟ ಆಡೋದು ತೋರ್ಸಾಕತ್ರಿ, ಎಷ್ಟ್ ಜಿಗಟ್ ಐತಿ ಅನ್ನೋದು ಅಲ್ಲಿ ಗ್ರೌಂಡ್ನ್ಯಾಗ ತೋರ್ಸಾಕತ್ರಿ. ಈಗ ಹೋರಿ.
ಎಲ್ಲಾರು ಕುಸ್ತಿ ಸಂಬಂಧ ಪ್ರಾಕ್ಟೀಸ್ ಮಾಡಾಕ್ತಾರ, ನೀ ಯಾಕೆ ಮಕ್ಕೊಂದಿಲ್ಲ ಬಾಡ್ಯಾ?
ಎಲ್ಲರ ಬದ್ಲೆ ವರ್ಕೌಟ್ ಮಾಡಿ ನಾ ಕುಸ್ತಿ ಆಡಲ್ಲ.
ಮತ್ ಹೆಂಗ ಆಡ್ತಿ?
ನನ್ ತಲೆ ಓಡಿಸಿ ಆಡ್ತೀನಿ.
ಹೌದಾ? I love you ಗಿಡ್ಡ.
I love you too.
ನಾಳೆ ನೀ ಹೆಂಗಾರ ಮಾಡಿ ಕುಸ್ತಿ ಗೆಲ್ಬೇಕು ನೋಡು.
ಹಾ ಆಯ್ತಾಳ.
No, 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 no.
ಈಗಿನ ಪಂದ್ಯ ಗಿಡ್ಗುಂಡ ವರ್ಸಸ್ ಕಲ್ಲನ್ ಮಗ ಯಮನ್ಯ.
ಇಬ್ರು ಕೈ ಕೊಡ್ರಪ್ಪ. ರೆಡಿ, ಒನ್ ಟೂ ತ್ರೀ.
ಗುಡು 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 ಕುಸ್ತಿ, ಗುಡು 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 ಕುಸ್ತಿ, ಗುಡು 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 ಕುಸ್ತಿ, ಆ, ಗುಡು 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 ಕುಸ್ತಿ, ಗುಡು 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 ಕುಸ್ತಿ, ಗುಡು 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 ಗುಡು
ಆ ಕಡೆ ಆಡ್ರಿ, ಸರ್ರಿ, ಆ ಕಡೆ ಆಡ್ರಿ.
ನಿನ್ನ ಬಿಡಲ್ಲ ಮಗನ, ಇವತ್ತ ಖಲಾಸ್ ಮಾಡ್ತೀನಿ.
ಕುಸ್ತಿ. ನಿನಗೂ ಬಿಡಲ್ಲ, ನಿನಗೂ.
ಆ ಕಡೆ ಆಡ್ರಿ, ಸರಿ ಸರಿ ಆಡ್ರಿ.
ಗುಡು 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 ಕುಸ್ತಿ.
ಮತ್ತೆ ಹೋಗೋದ್ರಿ ನನಗ.
ಏ, ಬಾಲೆ.
ಏಯ್
ಗುಡು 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 ಕುಸ್ತಿ, ಗುಡು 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 ಕುಸ್ತಿ, ಗುಡು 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 ಗುಡು
ಯಪ್ಪ, ಅಂಪರ್ ಸೊಂಟ ಮೂರ್ತ್ರು ಅಲ್ಲ ನೀವು.
ನಾ ಜಾಸ್ತಿ ಗುಡು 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 ಕುಸ್ತಿ, ನಾ ಜಾಸ್ತಿ.
ಏ ಗೆದ್ದಳಲ್ಲ, ಎಷ್ಟು ಗುಡು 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 ಕುಸ್ತಿ ಅಂತಿ, ಗೆದ್ದಾಳ. ಫಸ್ಟ್ನೇ ರೌಂಡ್ ಗಿಡ್ಗುಂಡೆ ಗೆದ್ದಿದ್ದಾರೆ.
No, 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 no.
ಈಗ ಎರಡನೇ ರೌಂಡ್ ಶುರು ಆಗ್ತಾ ಇದೆ. ಗಿಡ್ಗುಂಡ ವರ್ಸಸ್ ಕರಿಯ, ಬೇಗ ಬೇಗ ಬರ್ಬೇಕು.
ಯವ್ವಾ
No, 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 no.
ಈಗ ಡಿಪ್ಸ್ ಹೊಡ್ಯಾಕ್ ಬರವಲ್ದು, ಸೌಕರ್ ಮಗಳಿಗೆ ಮದ್ವಿ ಮಾಡ್ಕೋತ ಕರಿಯ. ಮುಕ್ಕುಳಾಗ ಮುಕ್ಕುಳಾಗ ಪಾಕಿಲ ಕಂಡಿಲ್ಲ ಮದ್ವಿ ಮಾಡ್ಕೋತಾನಂತೀವ.
ಬಾ ಮಗನ, ಮೊದಲು ಆಡುಮ, ಆಮೇಲೆ ತೋರಿಸ್ತೀನಿ ನನ್ನ ಮುಕ್ಕಳ ಪಾಕಿಲ್ಕೊಂಡ್ ಐತೇನಿಲ್ಲ ಅಂತ.
ಈಗ ನೋಡಿದ್ದೆ ಅಲ್ಲಿ ನಿನ್ ಮುಕ್ಕಳ ಪಾಕಿಲ ಕಂಡ ಐತೇನಿಲ್ಲ ಅಂತ.
ಜಗಳ ಆಡಕ್ ಬಂದ್ರಿ, ಕುಸ್ತಿ ಆಡಕ್ ಬಂದಿರಿ? ಸೌಕಾರ ಮಗಳು ಬೇಕಾ ಬೇಡ?
ಅದೇನ್ ಹೇಳ್ತೀವ ಬಾಲ್ ಲವ್.
ಏ ಅಲ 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 ಅಲ, ಮೊದಲು ಆಡು, ಮುಂದೆ ಮಾತಾಡಕ್ ಹೋಗ್ಬೇಡ.
ಮೊದಲು ಸ್ಟಾರ್ಟ್ ಮಾಡು ಟಂಕನೆ.
ಹಾ, ಕೈ ಕೊಡ್ರಿ. Ready, start.
ಬಾ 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 ಬಾ, ಕೋಳಿ ಚಿಕ್ಕದಂಗೆ ಚಿಕ್ತೀನಿ, ಬಾ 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 ಬಾ.
ಬಾ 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 ಬುಡ್ಡ, ನಿನ್ನ ಮೂಗ್ನ ಡನ್ ಮೆಣಸಿಕಾಯಿ ತುರುಕ.
ಬಾ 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 ಕರಿ ಬಡಗ, ನಿನ್ನ ಬಾಯ ಬಾಲ ತುರುಕ ಬಾ.
ಮಗನ ನನ್ಗ ಕರಿ ಬಡಕಂತ ಯಾಮನ ಈ ಕಾಲಾಗ ಕಿಚ್ಚಿಕ್ಕಿನ್ ತಡಿ ಮಗನ.
ಆ, ಲಾ, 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 ಬಿಲ್ಲೆ! ಏ, ಬಿಲ್ಲೆ!
ಅಪ್ಪ ಆಲ ಕಾಲ ಯವ್ವ.
ಲೇ, ನಾ ಗಿಡ್ಡ ಅದೀನಿ ಅಂತ ಕಾಲಾಗ ಕಿಚ್ಚಿ ತ್ಯಾಮನ. ಹೈಟ್ ಕಡಿಮೆ, ಪೈಟ್ ಜಾಸ್ತಿ.
ಮತ್ತೆ ಎರಡನೇ ರೌಂಡ್ ಗಿಡ್ಗುಂಡೆ ಗೆದ್ದಿದ್ದಾರೆ. ಈಗ ಮೂರನೇ ರೌಂಡ್ ಫೈನಲ್, ಗಿಡ್ಗುಂಡ ವರ್ಸಸ್ ಪೈಲ್ವಾನ್ ಪಾಪಣ್ಣ.
ಚೀಪ್ ಚೀಪ್ ಎಲ್ಲ ಚೀಪ್ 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 ಎಲ್ಲ ಚೀಪ್ ಚೀಪ್. ನಿಂದು ದೊಡ್ಡದು, ನಂದು ಚಿಕ್ಕದು, ನಂದು ಚಿಕ್ಕದು, ನಿಂದು ದೊಡ್ಡದು. ಚೀಪ್ ಚೀಪ್ ಎಲ್ಲ ಚೀಪ್ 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 ಎಲ್ಲ ಚೀಪ್ ಚೀಪ್.
ನಂದು ಚಿಕ್ಕದು ನಿಂದ ದೊಡ್ಡದು ಅನ್ಕೋತ್ ಕುಂದಿರ್ತ್ರಿ ಏನ್ ಕುಸ್ತಿ ಆಡ್ತ್ರಿ?
ಮೊದಲು ಸ್ಟಾರ್ಟ್ ಮಾಡು ಟೋಕನೆ.
ಕೈ ಕೊಡ್ರಿ. Ready, one two three start. ಸುತ್ತಾಕ್ಬ್ಯಾಡ್ರಿ ಸುತ್ತಾಕ್ಬ್ಯಾಡ್ರಿ, ಕುಸ್ತಿ ಆಡ್ರಿ ಕುಸ್ತಿ ಆಡ್ರಿ, ಸುತ್ತಾಕ್ಬ್ಯಾಡ್ರಿ ಕುಸ್ತಿ ಆಡ್ರಿ. ಆ, ಸರಿ ನಾವೇ ಹೋಗ್ತೀವಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆ ರೀತಿ ಆಟವನ್ನು ಆಡ್ತಿದ್ದಾರೆ ಗಿಡ್ಗುಂಡೆ ಅವರು. ಓಹೋ ಹೋ ಹೋ, ಈಗ ಗಿಡ್ಗುಂಡೆ ಫೈನಲ್ ಗೆದ್ದಿದ್ದಾರೆ.
ಸೌಕಾರ ಸೌಕಾರ, ಆ ಗಿಡ್ಡಗ್ ನಿಮ್ ಮಗಳಿಗೆ ಕೊಟ್ಟು ಮದ್ವಿ ಮಾಡ್ಬ್ಯಾಡ್ರಿ.
ಹೌದ್ರಿ ಹೌದ್ರಿ.
ಯಾಕ್ರಲೇ?
ಯಾಕಂದ್ರ ಸಾವ್ಕಾರ, ನೀವು ಅವನ್ ಜೊತೆ ಕುಸ್ತಿ ಆಡ್ರಿ, ಅವ ಏನ್ರ ನಿಮ್ಗ್ ಸೋಲ್ಸಿದ ಅಂದ್ರ ನಿಮ್ ಮಗಳಿಗೆ ಕೊಟ್ಟು ಮದ್ವಿ ಮಾಡ್ರಿ.
ಹೌದ್ರಿ ಹೌದ್ರಿ.
ಹೌದ್ರಿ.
ಇಲ್ಲ ಇಲ್ಲ, ನಾ ಅವನ್ ಜೊತೆ ಕುಸ್ತಿ ಆಡಂಗಿಲ್ಲ. ಅವ ಗಟ್ಟಿ ಅದ ಅನ್ನೋದು ನನಗ್ ಗೊತ್ತಾಗೈತಿ. ಯಾಕಂದ್ರ ಮೂರ್ ಮಂದಿಗ್ ಸೋಲ್ಸ್ಯಾನವ. ನನ್ನ ಮಗಳಿಗೆ ಅವಂಗ ಕೊಟ್ಟು ಮದ್ವಿ ಮಾಡ್ತೀನಿ ನಾ. ನನ್ನ ಆಸ್ತಿ ಎಲ್ಲ ಅವಂಗ ಬರಿತೀನಿ. ಈಗ ಅವಂಗ ಮೆರವಣಿಗೆ ಮಾಡ್ತೀನಿ, ಧಾಮ್ ಧೂಮ್ ಮೆರವಣಿಗೆ ಮಾಡ್ತೀನಿ ಗೆದ್ದಾನಂತೇಳಿ ಊರ್ ತುಂಬಾ.